ಗಂಗಾವತಿ ಕಂಪ್ಲಿ ಮಾರ್ಗದ ನೂತನ ಸೇತುವೆ ನಿರ್ಮಾಣಕ್ಕೆ ರೆಡ್ಡಿ ಶ್ರೀನಿವಾಸ್ ಆಗ್ರಹ. ಗಂಗಾವತಿ ಐವತ್ತು ವರ್ಷಗಳ ಅಧಿಕಾರ ಇತಿಹಾಸ ಹೊಂದಿರುವ ಗಂಗಾವತಿ ಕಂಪ್ಲಿ ಸಂಪರ್ಕ ಕಲ್ಪಿಸುವ ಸೇತುವೆ ಅತ್ಯಂತ ಶಿಥಿಲ ವ್ಯವಸ್ಥೆಯನ್ನ ಹೊಂದಿದ್ದು, ಈ ಹಿನ್ನೆಲೆಯಲ್ಲಿ ನೂತನ ಸೇತುವೆ ನಿರ್ಮಾಣಕ್ಕೆ ಕೊಪ್ಪಳ ಜಿಲ್ಲಾಡಳಿತ ಹಾಗೂ ಬಳ್ಳಾರಿ ಜಿಲ್ಲಾಡಳಿತ ಸೇರಿದಂತೆ ರಾಜ್ಯ ಸರ್ಕಾರ ಮುಂದಾಗಬೇಕೆಂದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ರೆಡ್ಡಿ ಶ್ರೀನಿವಾಸ್ ಹೇಳಿದರು. ಅವರು ತುಂಗಭದ್ರಾ ಡ್ಯಾಂನಿಂದ ಬಿಡಲಾದ ಅಧಿಕ ಪ್ರಮಾಣದ ನೀರಿನಿಂದಾಗಿ ಈಗಾಗಲೇ ಸೇತುವೆ ಮುಳುಗಿ ಹೋಗಿದ್ದು ಮತ್ತಷ್ಟು ಸಂಕಷ್ಟವನ್ನ ಅನುಭವಿಸುವ ಸಾಧ್ಯತೆಗಳಿವೆ. ಈ ಹಿನ್ನೆಲೆಯಲ್ಲಿ ಮುಂದಾಗುವ ಅನಾಹುತ ತಪ್ಪಿಸುವ ನಿಟ್ಟಿನಲ್ಲಿ ನೂತನ ಸೇತುವೆ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರ ಕ್ರಿಯಾ ಯೋಜನೆಯನ್ನ ರೂಪಿಸಬೇಕೆಂದು ಮನವಿ ಮಾಡಿದರು. ಅವರು ಚಿಕ್ಕ ಜಂತಕಲ್ ಬಳಿ ಇರುವ ಸೇತುವೆ ಬಳಿಯ ಜಲಾವೃತವನ್ನು ವೀಕ್ಷಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿ, ಅಧಿಕ ಪ್ರಮಾಣದ ತುಂಗಭದ್ರಾ ನೀರಿನಿಂದಾಗಿ ಸುತ್ತಮುತ್ತಲಿನ ಹೊಲ ಗದ್ದೆಗಳ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು ರೈತರಿಗೆ ಸರ್ಕಾರ ಪರಿಹಾರ ನೀಡಬೇಕು. ಬಾಳೆ, ಭತ್ತ ಬೆಳೆಗಳು ಜಲಾವೃತಗೊಂಡ ಹಿನ್ನೆಲೆಯಲ್ಲಿ ರೈತರು ಸಂಕಷ್ಟದಲ್ಲಿ ಜೀವನ ಕಳೆಯಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರು, ರೈತ ಮುಖಂಡರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಹೈಟ್ ಈ ಈ ಒಂದು ಕಂಪ್ಲಿ ಸೇತುವೆ ಅಂತಾರೆ ಇದನ್ನು, ಕಂಪ್ಲಿ ಸೇತುವೆ ಮತ್ತು ಚಿಕ್ಕಜಂತಕಲ್ ಸೇತುವೆ. ಈ ಒಂದು ಸೇತುವೆ ಹೈಟ್ ಆಗಬೇಕಾಗಿದೆ. ಹೈಟ್ ಆಗಿ ಇವತ್ತು ಏನಾಗಿದೆ, ಈ ಕಂಬಗಳು ಕಟ್ತಾರೆ ಅಲ್ಲಿ ಮಟ್ಟಿಗೆ.
ಹೌದು.
ಏನಾಗ್ತದೆ ಅಂತಂದ್ರೆ ನದಿ ಬಂದ ಕೂಡಲೇ ಕಸ ಅಡ್ಡ ಬಂದು ಈ ಒಂದು ಬ್ರಿಡ್ಜಿಗೆ ಲೋಡ್ ಬೀಳ್ತಾ ಇದೆ. ಅದಕ್ಕೆ ಒಂದು ಪ್ಲಾನ್ ಮಾಡಬೇಕು. ನೋಡಿ ಯಾವ ರೀತಿ ನೋಡಿ, ಆ ರೀತಿ ಎಲ್ಲ ಸೊಪ್ಪು ನಿಂತ್ಕೊಂಡು ಎಷ್ಟು ನೀರು ಒತ್ತಾ ಇದೆ. ಇದರಿಂದ ಏನಾಗುತ್ತೆ ಅಂದ್ರೆ ಈ ಒಂದು ಬ್ರಿಡ್ಜಿನ ಒಂದು ಲೋಡ್ ಜಾಸ್ತಿ ಬೀಳುತ್ತೆ, ನೀರಿನ ಪ್ರವಾಹ ಜಾಸ್ತಿ ಆಗಿ ಪ್ರೆಷರ್ ಜಾಸ್ತಿ ಆಗುತ್ತೆ, ವಾಟರ್ ಪ್ರೆಷರು ಬ್ರಿಡ್ಜಿಗೆ ಜಾಸ್ತಿ ಬರುತ್ತೆ. ಅದಕ್ಕೆ ಒಂದು ಇಂಜಿನಿಯರ್ಗಳು ಯಾವುದೋ ಒಂದು ಪ್ಲಾನ್ ಪ್ಲ್ಯಾನ್ ಮಾಡಿ ಇವತ್ತು ಈ ರೀತಿ ಕಸ ಮತ್ತು ಹುಲ್ಲು ಇದೇನಿದೆ, ಇದು ಕುದುರೆ ಕುದುರೆ ಹುಲ್ಲು ಆ ಇವೆಲ್ಲ ಹುಲ್ಲುಗಳು ಬಂದು ಅಡ್ಡಾಗಿ ನೀರನ್ನ ಪ್ರೆಷರ್ ಗಲಗು.
ಗಲಗ್ ಗಲಗ್ ಬಳ್ಳಿ ಗಲಗು
ಅದಕ್ಕೆ ಒಂದು ಇಂಜಿನಿಯರ್ಗಳು ಇಂಜಿನಿಯರ್ಗಳು ಏನಿದಾರೆ, ಪಿ ಡಬ್ಲ್ಯೂ ಇಂಜಿನಿಯರ್ಗಳು, ಅವರು ಪ್ರತಿ ವರ್ಷ ಬಂದು ಇವು ಕಟ್ಟೋದು ಮಾಡೋದು ಇವೆಲ್ಲ ತಾಪಿ ಹಚ್ಚಿ ಕೆಲಸ ಮಾಡ್ತಾರೆ. ಅದಕ್ಕೆ ಮಳೆ ಬಂದಾಗ ಅದು ಆ ಒಂದು ಕಸಕಡ್ಡಿ ನಿಂದಿರ್ಲಾರ್ದಂಗೆ ವ್ಯವಸ್ಥೆ ಮಾಡಬೇಕು. ಯಾವ ರೀತಿ ಪ್ಲಾನ್ ಅದರಿಂದನೇ ನಾವು ಬ್ರಿಡ್ಜ್ ಡ್ಯಾಮೇಜ್ ಆಗುತ್ತೆ.
ಅದರಿಂದನೇ ಡ್ಯಾಮೇಜ್ ಆಗೋದು.
ತುಂಗಭದ್ರಾ ಡ್ಯಾಮಿನ ಏನು ತುಂಗಭದ್ರಾ ನದಿಗೆ ಮತ್ತು ತುಂಗಭದ್ರಾ ಡ್ಯಾಮಿಗೆ ಏನು ಒಳಹರಿವು ಜಾಸ್ತಿ ಆಗ್ತದೆ. ನಮ್ಮ ಕ್ಯಾಚ್ಮೆಂಟ್ ಏರಿಯಾ ಏನಿದೆ, ಆಗುಂಬೆ, ಶಿವಮೊಗ್ಗ ಆ ಭಾಗದಲ್ಲಿ ಹೆಚ್ಚಿನ ಮಳೆ ಆಗೋದರಿಂದ ನಮ್ಮ ತುಂಗಭದ್ರಾ ಡ್ಯಾಮ್ಗೆ ಸುಮಾರು ಒಂದು ಲಕ್ಷ ಐವತ್ತು ಸಾವಿರ ಒಂದು ಲಕ್ಷ ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಒಳಹರಿವು ಜಾಸ್ತಿ ಆಗಿದೆ. ಆ ಒಳಹರಿವು ಜಾಸ್ತಿ ಆಗಿರುವುದರಿಂದ ಸಹಜವಾಗಿ ಈಗ ಒಳಹರಿವು ಹೊರಹರಿವು ಕೂಡ ಜಾಸ್ತಿ ಮಾಡ್ತಾಯಿದ್ದಾರೆ. ಇವತ್ತು ಔಟ್ಫ್ಲೋ ಸುಮಾರು ನಿನ್ನೆ ಒಂದು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ಸ್ ಔಟ್ಫ್ಲೋ ಇದೆ, ಮತ್ತು ಇವತ್ತು ಒಂದು ಲಕ್ಷ ಇಪ್ಪತ್ತು ಸಾವಿರ, ಒಂದು ಲಕ್ಷ ಹತ್ತು ಸಾವಿರ ಈ ರೀತಿ ಜಾಸ್ತಿ ಪ್ರಮಾಣದ ನೀರನ್ನು ಇವತ್ತು ಹೊರಗೆ ಬಿಡ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಈ ಸಹಜವಾಗಿ ಪ್ರತಿ ವರ್ಷ ನಮ್ಮ ರೈತರಿಗೆ ನಷ್ಟ ಆಗ್ತಾಯಿದೆ. ಒಂದೇನೆಂದರೆ ವಿಶೇಷವಾಗಿ ಒಂದು ಮೋಟ್ರುಗಳು ಎಲ್ಲ ಪಂಪ್ ಸೆಟ್ಗಳು ಎಲ್ಲ ಕೂಡ ಪೈಪ್ಲೈನ್ಸು ಇವೆಲ್ಲ ಡ್ಯಾಮೇಜ್ ಆಗೋದ್ರಿಂದ, ಮತ್ತು ಅದರ ಜೊತೆಯಲ್ಲಿ ಇವತ್ತು ಈ ಭಾಗದಲ್ಲಿ ಹೆಚ್ಚು ಬಾಳೆ ತೋಟ ಬೆಳೆಸ್ತಾರೆ, ಬಾಳೆ ತೋಟ ಕೂಡ ಡ್ಯಾಮೇಜ್ ಆಗ್ತದೆ.
ಪಂಪ್ ಸೆಟ್ಗಳೆಲ್ಲ ಬಾಳೆ ತೋಟ
ಆಮೇಲೆ ಕೆಲವು ಭಾಗದಲ್ಲಿ ಮೋಟ್ರಿಗೆ ಅವಲಂಬನೆ ಆಗಿರುವಂಥ ರೈತರೆಲ್ಲ ಗದ್ದೆ ಹಚ್ತಾರೆ, ಆ ಹೊಲ ಗದ್ದೆಗಳು ಕೂಡ ಡ್ಯಾಮೇಜ್ ಆಗ್ತದೆ. ಡ್ಯಾಮೇಜ್ ಆಗೋದ್ರಿಂದ ಇಲ್ಲಿ ಸರ್ಕಾರದವರು ಅವರಿಗೆ ನಷ್ಟ ಪರಿಹಾರ ಕೊಡುವಂಥ ಕೆಲಸ ನಾವೆಲ್ಲರೂ ಒತ್ತಾಯ ಮಾಡ್ತೀವಿ. ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿಯವರು ಮತ್ತು ಸರ್ಕಾರಕ್ಕೆ ಮತ್ತು ಎಲ್ಲ ನಮ್ಮ ಈ ಭಾಗದಾಗಿರುವಂಥ ಎಲ್ಲ ನಮ್ಮ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇವರೆಲ್ಲರೂ ನಾವು ಬಂದಿದ್ವಿ. ಮತ್ತು ಇನ್ನೂ ಒಂದು ವಿಶೇಷವಾಗಿ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಬಳ್ಳಾರಿ ಜಿಲ್ಲೆಗೆ ಮತ್ತು ಕೊಪ್ಪಳ ಜಿಲ್ಲೆಗೆ ಜಾಯಿಂಟು ಜಾಯಿಂಟಾಗಿ ಒಂದು ತುಂಗಭದ್ರಾ ನದಿ ಕಂಪ್ಲಿ ಸೇತುವೆ, ಈ ಒಂದು ಕಂಪ್ಲಿ ಬ್ರಿಡ್ಜ್ ಏನಾಗಿದೆ, ಸುಮಾರು ವರ್ಷಗಳ ಹಿಂದೆ ಕಟ್ಟಿದಂಥ ಬ್ರಿಡ್ಜ್, ಸುಮಾರು ಐವತ್ತು ವರ್ಷಗಳಿಂದ ಕಟ್ಟಿದಂಥ ಬ್ರಿಡ್ಜು, ಇದರದ್ದು ಕೂಡ ಸ್ವಲ್ಪ ಇದರದ್ದು ಒಂದು ಕೆಪಾಸಿಟಿ ಕೂಡ ಸ್ವಲ್ಪ ಕಮ್ಮಿ ಆಗಿದೆ, ಏನಂದರೆ ಡ್ಯಾಮೇಜ್ ಆಗಿದೆ.
ನದಿ ಸೇತುವೆ
ಅದಕ್ಕೆ ಇವತ್ತು ಪಿ ಡಬ್ಲ್ಯೂ ಡಿ ಅವರು ಕೂಡ ಇವತ್ತು ಈ ಒಂದು ಬ್ರಿಡ್ಜಿನ ನೂತನ ಬ್ರಿಡ್ಜ್ ಕಟ್ಟಬೇಕಂತ ಹೇಳಿ ಆಗ್ತಾಯಿದ್ರು. ಪ್ರತಿ ಸಲ ಕೂಡ ಸರ್ಕಾರಗಳು ಈ ಒಂದು ಬ್ರಿಡ್ಜ್ ಹೊಸ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ತು. ಈ ಸಲ ಕೂಡ ನಮ್ಮ ನಾಯಕರಾದಂಥ ಸಚಿವರಾದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಿ ಅವರಿಗೆ ನಾವು ಒತ್ತಾಯ ಮತ್ತು ಮನವಿ ಮಾಡ್ತೀವಿ, ತಕ್ಷಣ ಈ ಒಂದು ಬ್ರಿಡ್ಜು ಹೊಸ ಬ್ರಿಡ್ಜ್ ನಿರ್ಮಾಣ ಆಗಬೇಕು. ಯಾಕಂದ್ರೆ ಆಗೋದ್ರಿಂದ ಈಗ ತೊಂದರೆ ಏನಾಗ್ತಾಯಿದೆ ಅಂತಂದರೆ, ಈ ಭಾಗದಲ್ಲಿ ನಮ್ಮ ಚಿಕ್ಕಜಂತಕಲ್ ಭಾಗದಲ್ಲಿ ಮತ್ತು ಕಂಪ್ಲಿ ಭಾಗದಲ್ಲಿ ಕಾರ್ಮಿಕರಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ಕೆಲಸ ಮಾಡೋರಿಗೆ, ಉದ್ಯೋಗ ಮಾಡೋರಿಗೆ ಇವರೆಲ್ಲ ತೊಂದರೆ ಆಗ್ತದೆ. ಮತ್ತು ಬಸ್ ಸಂಚಾರ ಒಂದು ಭಾಳ ಇವತ್ತು ಒಂದು ತಿಂಗಳ ಮಟ್ಟಿಗೆ ಬಸ್ ಸಂಚಾರ ಬಂದ್ ಮಾಡ್ತಾರೆ.
ಕಡಿತದ.
ಆಮೇಲೆ ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಆಗುತ್ತೆ. ಅದಕ್ಕೆ ಈ ರೀತಿ ಆಮೇಲೆ ಹಾಸ್ಪಿಟ್ಲೈಸೇಷನ್ ಏನಂದರೆ ಕಂಪ್ಲಿಯವರು ಇರುವಂಥವ್ರು ಹೆಚ್ಚಿಗೆ ನಾವು ಗಂಗಾವತಿಯವ್ರು ಬಂದು ಹಾಸ್ಪಿಟ್ಲೈಸೇಷನ್ ಹಾಸ್ಪಿಟ್ಲ್ನಲ್ಲಿ ತೋರಿಸ್ಕೊಳ್ಳೋರು ಜಾಸ್ತಿ ಇದೆ. ಈ ಒಂದು ಜನಸಾಮಾನ್ಯರಿಗೆ ತೊಂದರೆ ಆಗ್ತದೆ. ಅದಕ್ಕೆ ತಕ್ಷಣ ಈ ಒಂದು ಬ್ರಿಡ್ಜ್, ಹೊಸ ಬ್ರಿಡ್ಜನ್ನು ನಿರ್ಮಾಣ ಮಾಡಿಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಖಂಡಿತವಾಗಿ ನಾವು ಮತ್ತು ನಮ್ಮ ಚಿಕ್ಕಜಂತಕಲ್ ಗ್ರಾಮದ ಎಲ್ಲ ಗುರಿ ಹಿರಿಯರೆಲ್ಲರೂ ಕೂಡ್ಕೊಂಡು ನಾವು ಈಗ ಒಂದನೇ ತಾರೀಕು ನಮ್ಮ ನಾಯಕರಾದ ಶಿವರಾಜ್ ತಂಗಡಿ ಅವರು ಬರ್ತಾರೆ, ಒಂದು ನಾವು ಕೂಡ ಈ ಒಂದು ಬ್ರಿಡ್ಜ್ನ ಬಗ್ಗೆ ಒಂದು ಮನವಿ ಪತ್ರ ಕೂಡ ಕೊಡಲಾಯಿತು. ಖಂಡಿತವಾಗಿ ಈ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡೇ ಮಾಡ್ತು ಅಂತೇಳಿ ನಮಗೊಂದು ಭರವಸೆ ಇದೆ. ಅದಕ್ಕೆ ಇವತ್ತು ರೈತರು ಆಮೇಲೆ ಈ ಭಾಗದಲ್ಲಿ ನದಿ ಭಾಗದಲ್ಲಿರುವಂಥ ಎಲ್ಲ ಜನಸಾಮಾನ್ಯರು ಕೂಡ ಸ್ವಲ್ಪ ಎಚ್ಚೆತ್ತುಗಳು ಹೆಚ್ಚಿಗೆ ಇರಬೇಕು. ಯಾಕಂತಂದರೆ ಯಾವತ್ತು ನೀರು ಜಾಸ್ತಿ ಬಿಡ್ತಾರೋ ಕಡಿಮೆ ಬಿಡ್ತಾರೋ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಸ್ವಲ್ಪ ಎಚ್ಚರದಿಂದ ಇರಬೇಕು. ಯಾಕಂದರೆ ಮೊಸಳೆಗಳು, ಪ್ರಾಣಿಗಳು, ಹಾವುಗಳು ಕೂಡ ಬರ್ತಾಯಿದೆ ಜಾಸ್ತಿ. ಅದಕ್ಕೆ ಇವತ್ತು ಎಲ್ಲ ಪೊಲೀಸ್ನವರು ಕೂಡ ಎಲ್ಲ ಪೆಟ್ರೋಲಿಂಗ್ ಮಾಡ್ತಾಯಿದ್ದಾರೆ ಮತ್ತು ಎಲ್ಲ ಪಿ ಡಿ ಒಗಳು ಕೂಡ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ. ಬಟ್ ನಾವು ಕೂಡ ಜನಸಾಮಾನ್ಯರು ಕೂಡ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಕೊಂಡು ನಾವು ಯಾವುದೇ ಒಂದು ನದಿ ಹತ್ತಿರ ಹೋಗ್ಲಾರ್ದಂಗೆ ನಾವು ಎಚ್ಚರಿಕೆ ವಹಿಸ್ಕೋಬೇಕಾಗ್ತದೆ.
ಇಂದ ನೀರು ಹೆಚ್ಚಿಗೆ ಬಿಡೋದ್ರಿಂದ ರೈತರಿಗೂ ತೊಂದರೆ ಆಗ್ತೈತೆ. ಆಮೇಲೆ ಮ ಇರ್ತಕ್ಕಂಥ ಕೆಲ್ಸಗಳು ಮತ್ತು ಅಯೋಧ್ಯ ಕಂಪ್ಲಿಗೆ ಹೋಗೋ ರಸ್ತೆನೂ ಭಾಳ ತೊಂದರೆ ಆಗ್ತೈತೆ. ಏನು ಮೇನ್ ಇಂಪಾರ್ಟೆಂಟ್ ಅಂದರೆ ನಮಗೆ ಬ್ರಿಡ್ಜ್ ಅವಶ್ಯಕತೆ ಭಾಳ ಇರೋದು. ಈಗ ಹಿಂದಕ್ಕೆ ಕಡೆ ಬಾಗಿಲ ಹತ್ರ ಯಾವ ಥರ ಬ್ರಿಡ್ಜ್ ಆಗಿದೆ, ಅದೇ ಥರ ನಮ್ಗೆ ಬ್ರಿಡ್ಜ್ ಆದರೆ ಸಾರ್ವಜನಿಕ ಹೋಗೋಕ್ಕೆ ಎಲ್ಲ ತೊಂದರೆ ಚೆನ್ನಾಗಿರ್ತೈತೆ ಅಂತೇಳಿ ನಾವು ನೀರು ಹೈಟ್ ಮಾಡಬೇಕು. ಹೈಟ್ ಮಾಡಿದ್ರೆ ಈಗ ಆಲೆ ಪ್ರತಿ ವರ್ಷದಂತೆ ನೀರು ಬರ್ತಾಯಿದೆ, ಡ್ಯಾಮೇಜು ಇದು ಆಗ್ತಾಯಿದೆ. ಇದು ಪ್ರತಿ ವರ್ಷ ನೀರು ಬರ್ತಾವೆ, ಪ್ರತಿ ವರ್ಷ ಡ್ಯಾಮೇಜ್ ಆಗ್ತದೆ. ಆದರೆ ಯಾರೂ ಇದು ಮಾಡ್ತಾಯಿಲ್ಲ. ಅದಕ್ಕೆ ನಾವು ರೆಡ್ಡಿ ಶ್ರೀನಿವಾಸ್ ಸರು, ನಾವು ಅಂಬರೀಷ್ ಅಣ್ಣವರು ವೀಕ್ಷಣೆ ಮಾಡಿದ್ವಿ. ಸಚಿವರಿಗೂ ಗಮನಕ್ಕೆ ಹಾಕಿ ಈ ಬ್ರಿಡ್ಜು ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಒತ್ತಾಯ ಮಾಡ್ತೀವಿ. ಶಿವರಾಜ್ ತಂಗಡಿಯವರು ಸಾಹೇಬರು ಇವರು ಇದನ್ನ ಎಚ್ಚೆತ್ಕೊಂಡು ಬ್ರಿಡ್ಜ್ ಹೈಟ್ ಮಾಡೋಂಥದ್ದು ಕೆಲ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾವು ಕೇಳ್ಕೊಂತೀವಿ. ಹೊಸ ಬ್ರಿಡ್ಜ್ ಎಲ್ಲ ನಮ್ಮ ಚಿಕ್ಕ ಜಂತಕಲ್ ಗ್ರಾಮದವರು ಎಲ್ಲರೂ ಸೇರಿ ತೊಂದರೆ ಆಗ್ಬಿಟ್ಟಿದೆ. ಆಸ್ಪತ್ರೆಗೆ ಆಗ್ಬೋದು, ಕೂಲಿ ಕಾರ್ಮಿಕರು ಇರ್ಬೋದು, ಎಲ್ಲರಿಗೆ ಅಡ್ಡಾಡಕ್ಕೆ ಹೋಗಿ ಬರೋದಕ್ಕೆ ಎಲ್ಲರಿಗೆ ತೊಂದರೆ ಆಗೈತೆ. ಹಂಗಾಗಿ ನಮ್ಮ ಎಲ್ಲರಿಗೆ ನಮ್ಮ ಸಾಹೇಬರು ಒತ್ತಾಯಪೂರ್ವವಾಗಿ ಬ್ರಿಡ್ಜ್ ಹೈಟ್ ಮಾಡಿ ಕೊಡ್ಬೇಕು ನಮಗೆಲ್ಲ ಅಂತೇಳಿ.